ಈ ಒಂದು ಚಿಕ್ಕ ಸ್ಟೋರಿ ನಿಮ್ಮ ಜೀವನವನ್ನು ಬದಲಾಯಿಸಲೂಬಹುದು. ನಗರದ ರೈಲ್ವೆ ನಿಲ್ದಾಣವೊಂದರಲ್ಲಿ ಒಬ್ಬ ಭಿಕ್ಷುಕ ವಾಸಿಸುತ್ತಿದ್ದ. ರೈಲುಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಂದ ಭಿಕ್ಷೆ ಬೇಡುವ ಮೂಲಕ ಅವನು ಬದುಕು ಸಾಗಿಸುತ್ತಿದ್ದನು. ಒಂದು ದಿನ ಅವನು ಭಿಕ್ಷೆ ಬೇಡುತ್ತಿದ್ದಾಗ ಚೆನ್ನಾಗಿ ಉಡುಗೆ ತೊಟ್ಟ ಎತ್ತರದ ಒಬ್ಬ ವ್ಯಕ್ತಿಯನ್ನು ಗಮನಿಸಿದನು. ಭಿಕ್ಷುಕನು ತನ್ನಷ್ಟಕ್ಕೆ ತಾನೇ ಯೋಚಿಸಿದನು, ಈ ವ್ಯಕ್ತಿ ಶ್ರೀಮಂತನಾಗಿರುವಂತೆ ಕಾಣುತ್ತಾನೆ, ಇವನ ಬಳಿ ಭಿಕ್ಷೆ ಬೇಡಿದರೆ ಅವನು ಒಳ್ಳೆಯ ಮೊತ್ತವನ್ನು ನೀಡಬಹುದು ಎಂದು ಭಾವಿಸಿದನು. ಆ ವ್ಯಕ್ತಿ ತನ್ನ ಸಮೀಪಕ್ಕೆ ಬಂದ ತಕ್ಷಣ ಈತ ಭಿಕ್ಷೆ ಬೇಡಲು ಶುರುವಿಟ್ಟನು. ಆ ವ್ಯಕ್ತಿ ಭಿಕ್ಷುಕನನ್ನು ನೋಡಿ, ನೀನು ಯಾವಾಗಲೂ ಇತರರಿಂದ ಕೇಳುವುದು ಮಾತ್ರ ತಿಳಿದಿದ್ದೀರಿ, ಆದರೆ ನೀವು ಯಾರಿಗಾದರೂ ಏನಾದರೂ ಕೊಟ್ಟು ಅಭ್ಯಾಸವಿದೆಯೇ? ಭಿಕ್ಷುಕನು ಉತ್ತರಿಸಿದನು, ಸರ್, ನಾನು ಕೇವಲ ಭಿಕ್ಷುಕ, ನನಗೆ ಕೊಡಲು ಏನೂ ಸಾಧ್ಯವಿಲ್ಲ, ಅದಕ್ಕಾಗಿಯೇ ನಾನು ಭಿಕ್ಷೆ ಬೇಡುತ್ತಿದ್ದೇನೆ. ಆ ಎತ್ತರದ ವ್ಯಕ್ತಿ ದೃಢವಾಗಿ ಉತ್ತರಿಸುತ್ತಾ, ನೀನು ಕೊಡಲು ಸಾಧ್ಯವಾಗದಿದ್ದರೆ ನಿನಗೆ ಕೇಳುವ ಹಕ್ಕು ಕೂಡ ಇಲ್ಲ. ನಾನು ಒಬ್ಬ ಉದ್ಯಮಿ ಮತ್ತು ನಾನು ಕೊಡುಕೊಳ್ಳುವಿಕೆಯನ್ನು ಮಾತ್ರ ನಂಬುತ್ತೇನೆ. ನೀನು ನನಗೆ ಏನಾದರೂ ಕೊಡಲು ಸಾಧ್ಯವಿದ್ದರೆ ಮಾತ್ರ ನಾನು ನಿನಗೆ ಏನಾದರೂ ಕೊಡಲು ಸಾಧ್ಯ. ಹೀಗೆ ಹೇಳುತ್ತಾ ಆ ವ್ಯಕ್ತಿ ರೈಲು ಹತ್ತಿ ಹೊರಟು ಹೋದ. ಆ ವ್ಯಕ್ತಿಯ ಮಾತುಗಳಿಂದ ತೀವ್ರವಾಗಿ ಪ್ರಭಾವಿತನಾಗಿ ಭಿಕ್ಷುಕ ಮೌನವಾಗಿ ಕುಳಿತಿದ್ದ. ನಾನು ಪ್ರತಿಯಾಗಿ ಏನನ್ನೂ ಕೊಡುವುದಿಲ್ಲ ಎಂದು ಅವನು ಯೋಚಿಸಿದನು. ನಾನು ಕೇವಲ ಭಿಕ್ಷುಕ, ನನ್ನಿಂದ ಏನು ನೀಡಲು ಸಾಧ್ಯವಿದೆ? 2 ದಿನಗಳವರೆಗೆ ಆ ಆಲೋಚನೆ ಅವನನ್ನು ಕಾಡುತ್ತಿತ್ತು. ನಂತರ ಮೂರನೇ ದಿನ ನಿಲ್ದಾಣದ ಬಳಿ ಕೆಲವು ಹೂವುಗಳು ಅರಳುತ್ತಿರುವುದನ್ನು ಅವನು ಗಮನಿಸಿದನು. ಇದ್ದಕ್ಕಿದ್ದಂತೆ ಅವನ ಮನಸ್ಸಿನಲ್ಲಿ ಒಂದು ಕಲ್ಪನೆ ಹೊಳೆಯಿತು. ನಾನು ಭಿಕ್ಷೆಗೆ ಪ್ರತಿಯಾಗಿ ಜನರಿಗೆ ಹೂವುಗಳನ್ನು ಕೊಟ್ಟರೆ ಏನು? ಅವನು ಕೆಲವು ಹೂವುಗಳನ್ನು ಆರಿಸಿ ಅದನ್ನು ಪ್ರಯತ್ನಿಸಿದನು. ಆ ದಿನ ಅವನು ರೈಲಿನಲ್ಲಿ ಬೇಡಿಕೊಳ್ಳುತ್ತಿದ್ದಾಗ ಅವನಿಗೆ ಹಣ ನೀಡಿದ ಪ್ರತಿಯೊಬ್ಬ ವ್ಯಕ್ತಿಗೂ ಅವನು ಒಂದು ಹೂವನ್ನು ಕೊಡಲು ಶುರುವಿಟ್ಟನು. ಅವನ ಆಶ್ಚರ್ಯಕ್ಕೆ ಜನರು ಮುಗುಳ್ನಗುತ್ತಾ ಅವನ ಸನ್ನೆಯನ್ನು ಮೆಚ್ಚಿದರು. ಅವರು ಸಂತೋಷದಿಂದ ಹೂವುಗಳನ್ನು ಸ್ವೀಕರಿಸಿದರು. ಆ ದಿನದಿಂದ ಅವನು ಅದನ್ನು ಅಭ್ಯಾಸ ಮಾಡಿಕೊಂಡನು. ಪ್ರತಿದಿನ ಬೆಳಿಗ್ಗೆ ಅವನು ಹೊಸ ಹೂವುಗಳನ್ನು ಕೊಯ್ದು ದಾನ ಮಾಡಿದವರಿಗೆ ಅರ್ಪಿಸುತ್ತಿದ್ದನು. ಕೊನೆಗೆ ಹೂವುಗಳು ಖಾಲಿಯಾದಾಗ ಜನರು ಅವನಿಗೆ ಮೊದಲಿಗಿಂತ ಹೆಚ್ಚು ಹಣವನ್ನು ನೀಡುತ್ತಿದ್ದರು. ಒಂದು ದಿನ ರೈಲ್ವೆ ಸ್ಟೇಷನ್ನಲ್ಲಿ ಭಿಕ್ಷೆ ಬೇಡಲು ಕುಳಿತಿದ್ದಾಗ ಅವನು ಮತ್ತೆ ಅದೇ ಎತ್ತರದ ವ್ಯಕ್ತಿಯನ್ನು ನೋಡಿದನು. ಅವನು ಉತ್ಸುಕನಾಗಿ ಅವನ ಬಳಿಗೆ ಹೋಗಿ, ಇಂದು ನಾನು ನಿಮಗೆ ಏನನ್ನಾದರೂ ಕೊಡಬೇಕಾಗಿದೆ, ದಯವಿಟ್ಟು ಪ್ರತಿಯಾಗಿ ನೀವು ನನಗೆ ಏನನ್ನಾದರೂ ಕೊಡಿ ಎಂದು ಹೇಳಿದನು. ಆ ವ್ಯಕ್ತಿ ಮುಗುಳ್ನಕ್ಕು ಅವನಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಹೂವುಗಳನ್ನು ಸ್ವೀಕರಿಸಿದನು. ಅದ್ಭುತ, ನೀನು ನನ್ನಂತೆಯೇ ಒಬ್ಬ ಉದ್ಯಮಿ. ಆ ಮಾತುಗಳು ಭಿಕ್ಷುಕನ ಹೃದಯದಲ್ಲಿ ಪ್ರತಿಧ್ವನಿಸಿದವು. ಉದ್ಯಮಿ ಹೊರಟು ಹೋದಾಗ ಅವನು ಆಕಾಶದತ್ತ ನೋಡಿ, ನಾನು ಇನ್ನು ಮುಂದೆ ಭಿಕ್ಷುಕನಲ್ಲ, ನಾನು ಉದ್ಯಮಿ, ನಾನು ಶ್ರೀಮಂತನಾಗಬಹುದು ಎಂದು ಕೂಗಿದನು. ಅವನ ಸುತ್ತಲಿನ ಜನರು ಅವನು ಹುಚ್ಚನಾಗಿದ್ದಾನೆಂದು ಭಾವಿಸಿದರು.
ಆದರೆ 6 ತಿಂಗಳ ನಂತರ ಚೆನ್ನಾಗಿ ಕೋಟ್ ಶೂಟ್ ಧರಿಸಿದ್ದ ಇಬ್ಬರು ವ್ಯಕ್ತಿಗಳು ಅದೇ ನಿಲ್ದಾಣದಿಂದ ಪ್ರಯಾಣಿಸುತ್ತಿದ್ದರು. ಅವರಲ್ಲಿ ಒಬ್ಬರು ಕೈಚಾಚಿ, ನಿಮಗೆ ನನ್ನ ಪರಿಚಯ ಸಿಕ್ಕಿತಾ? ಇನ್ನೊಬ್ಬರು ಉತ್ತರಿಸಿದರು, ಇಲ್ಲ, ನಾವು ಮುಂದೆ ಭೇಟಿನೇ ಆಗಿಲ್ಲ ಎಂದು ನಾನು ಭಾವಿಸುತ್ತೇನೆ. ಮೊದಲ ವ್ಯಕ್ತಿ ಮುಗುಳ್ನಗುತ್ತಾ, ನಾವು ಒಂದು ಬಾರಿ ಅಲ್ಲರಿ ಎರಡು ಬಾರಿ ಭೇಟಿಯಾಗಿದ್ದೇವೆ. ಒಮ್ಮೆ ಇದೇ ಸ್ಟೇಷನ್ನಲ್ಲಿ ಮಾತನಾಡಿದ ಒಬ್ಬ ಭಿಕ್ಷುಕನ ಬಗ್ಗೆ ನೆನಪಿದೆ? ಆಶ್ಚರ್ಯಚಕಿತರಾದ ಎರಡನೇ ವ್ಯಕ್ತಿ ಉತ್ತರಿಸಿದರು, ಓ ಹೌದು, ನಾನು ಮೊದಲ ಬಾರಿಗೆ ನಿರಾಕರಿಸಿದಾಗ ನೀವು ಭಿಕ್ಷುಕನಾಗಿದ್ದಿರಿ ಮತ್ತು ನಂತರ ಎರಡನೇ ಬಾರಿ ಹೂವುಗಳನ್ನು ಖರೀದಿಸಿದ್ದೀರಿ. ಆದರೆ ಇಂದು ನೀವು ಯಶಸ್ವಿಯಾಗಿ ಕಾಣುತ್ತಿದ್ದೀರಿ. ಈಗ ನೀವು ಏನು ಮಾಡುತ್ತಾ ಇದ್ದೀರಿ? ಮೊದಲ ವ್ಯಕ್ತಿ ಉತ್ತರಿಸಿದರು, ಹೌದು, ನಾನು ಅದೇ ಭಿಕ್ಷುಕ. ಆದರೆ ಇಂದು ನಾನು ಯಶಸ್ವಿ ಹೂವಿನ ವ್ಯಾಪಾರಿಯಾಗಿದ್ದೇನೆ. ನಾನು ವ್ಯಾಪಾರಕ್ಕಾಗಿ ಈಗ ಬೇರೆ ನಗರಕ್ಕೆ ಪ್ರಯಾಣಿಸುತ್ತಿದ್ದೇನೆ. ನೀವು ನನಗೆ ಅಮೂಲ್ಯವಾದ ಪಾಠವನ್ನು ಕಲಿಸಿದ್ದೀರಿ. ನಾವು ದಾನ ಮಾಡಿದಾಗ ಮಾತ್ರ ನಮಗೆ ಪ್ರತಿಫಲ ಸಿಗುತ್ತದೆ. ಆ ನಿಯಮವು ನನ್ನ ಜೀವನವನ್ನು ಬದಲಾಯಿಸಿತು. ಅವರು ಮುಂದುವರಿಸಿದರು, ಅಂದಿನಿಂದ ನಾನು ನಿಜವಾಗಿಯೂ ಎಂದಿಗೂ ಭಿಕ್ಷುಕನಲ್ಲ ಎಂದು ಅರಿತುಕೊಂಡೆ. ನಾನು ಇಡೀ ಜಗತ್ತಿನಲ್ಲಿ ಉದ್ಯಮಿಯಾಗಿದ್ದೆ. ನಾನು ಅದನ್ನು ನೋಡಿರಲಿಲ್ಲ ಮತ್ತು ಇತರರು ಕೂಡ ಅರ್ಥ ಮಾಡಿರಲಿಲ್ಲ. ಜನರು ನೀಡಿದ ಹಣ ನಾನು ಭಿಕ್ಷೆ ಬೇಡಿದಕ್ಕಾಗಿ ಆಗಿರಲಿಲ್ಲ. ಹೂವುಗಳನ್ನು ನೀಡಿದಕ್ಕಾಗಿ ಅವರು ನನಗೆ ಹಣ ನೀಡಿದರು. ನಾನು ಆ ಹಣವನ್ನು ಮತ್ತೆ ಹೂಡಿಕೆ ಮಾಡಿದೆ, ಹೆಚ್ಚಿನ ಹೂವುಗಳನ್ನು ಖರೀದಿಸಿದೆ ಮತ್ತು ವ್ಯವಹಾರವನ್ನು ನಿರ್ಮಿಸಿದೆ. ಇಂದು ನಾನು ಒಂದು ಸಮೃದ್ಧ ಹೂವಿನ ಕಂಪನಿಯನ್ನು ನಡೆಸುತ್ತಿದ್ದೇನೆ. ನೀವು ನನಗೆ ನೀಡಿದ ಆ ಪಾಠಕ್ಕೆ ಧನ್ಯವಾದಗಳು. ಇಬ್ಬರೂ ಮುಗುಳ್ನಗುತ್ತಾ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಈ ಕಥೆ ನಮಗೆ ಒಂದು ಪ್ರಬಲ ಸತ್ಯವನ್ನು ಕಲಿಸುತ್ತದೆ. ಯಶಸ್ಸು ಮನಸ್ಥಿತಿಯಲ್ಲಿನ ಬದಲಾವಣೆಯೊಂದಿಗೆ ಪ್ರಾರಂಭವಾಗುತ್ತದೆ. ನಾವು ನಮ್ಮ ಗಮನವನ್ನು ಕೇವಲ ತೆಗೆದುಕೊಳ್ಳುವುದರಿಂದ ಹೆಚ್ಚು ಕೊಡುವುದರ ಕಡೆಗೆ ಬದಲಾಯಿಸಿದಾಗ ನಾವು ಅವಕಾಶ ಮತ್ತು ಬೆಳವಣಿಗೆಗಳ ಬಾಗಿಲುಗಳನ್ನು ತೆರೆಯುತ್ತೇವೆ. ಕೊಡು ಮತ್ತು ತೆಗೆದುಕೊಳ್ಳುವ ನಿಯಮವು ಕೇವಲ ವ್ಯವಹಾರ ತತ್ವವಲ್ಲ, ಇದು ನಮ್ಮ ಜೀವನದ ತತ್ವವಾಗಿಸಬೇಕು. ಇದು ಪರಸ್ಪರ ಲಾಭ, ಘನತೆ ಮತ್ತು ಸಮೃದ್ಧಿಯನ್ನು ಬೆಳೆಸುತ್ತದೆ. ಅಂತಿಮವಾಗಿ ನಾವು ನಮ್ಮನ್ನು ನೋಡುವ ರೀತಿ ನಮ್ಮ ಹಣೆಬರಹವನ್ನು ರೂಪಿಸುತ್ತದೆ. ಭಿಕ್ಷುಕನು ಅಂಗಡಿ ತೆರೆದ ದಿನ ಉದ್ಯಮಿಯಾಗಲಿಲ್ಲ. ಅವನು ತನ್ನ ಆಲೋಚನೆಯನ್ನು ಬದಲಾಯಿಸಿ ಅದಕ್ಕೆ ಪ್ರಯತ್ನಿಸಿದಾಗ ಅವನು ಒಬ್ಬ ಉದ್ಯಮಿಯಾದನು.